ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Geetha sakkarayapatna. ನನ್ನ ಚಾನಲ್ಗೆ ಯಾರೆಲ್ಲ ಫಸ್ಟ್ ಟೈಮ್ ಭೇಟಿ ಮಾಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಸಹ ಕ್ಲಿಕ್ ಮಾಡಿ. ನಾನಿವತ್ತು ಹಳ್ಳಿ ಸ್ಟೈಲ್ ಒತ್ತು ಸಾವಿಗೆ ಯಾವ ಥರ ಮಾಡೋದು, ಅದು ಈಸಿಯಾಗಿ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಹತ್ತು ಒತ್ತು ಸಾವಿಗೆ ಮಾಡೋದಕ್ಕೆ ನಾನು ಒಂದು ಬಾಣಲೆ ಇಟ್ಕೊಂಡು ಒಂದು ನೂರು ಗ್ರಾಮಷ್ಟು ನಾನಿಲ್ಲಿ ಎಳ್ಳು ತೊಗೊಂಡಿದ್ದೀನಿ. ಅಂದರೆ ಪುಡಿ ಮಾಡ್ಕೊಳ್ಳೋದಕ್ಕೆ, ಅದು ಮೇಲ್ಗಡೆ ಪುಡಿ ಹಾಕ್ಕೊಂಡು ತಿಂತೀವಿ, ಹಾಗಾಗಿ ಆ ಪೌಡರ್ನೇ ಯಾವ ಥರ ಮಾಡೋದು, ಸ್ವೀಟ್ ಪೌಡರ್ ಅದನ್ನು ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಕಡಲೆ ಮತ್ತು ಎಳ್ಳನ್ನು ಹುರಿದ್ಬಿಟ್ಟು ಎತ್ತಿಟ್ಕೊಳ್ತಾ ಇದ್ದೀನಿ. ಅದಾದ ನಂತರ ನಾನು ಅದೇ ಬಾಣಲೆಗೆ ನಾನು ಮುದ್ದೆ ರೆಡಿ ಮಾಡ್ಕೊಳ್ತೀನಿ. ಅಂದರೆ ಸಾವಿಗೆ ಮಾಡೋದಕ್ಕೆ ಹಿಟ್ಟನ್ನು ರೆಡಿ ಮಾ ಮುದ್ದೆಗೆ ರೆಡಿ ಮಾಡ್ಕೋಬೇಕು. ಹಾಗಾಗಿ ನೀರನ್ನ ಸಿಮ್ಮಲ್ಲಿಟ್ಟು ನೀರನ್ನ ಇಟ್ಟಿದ್ದೀನಿ ಅಲ್ಲಿ ಒಂದು ಬಾಣಲೆಗೆ. ಇನ್ನೊಂದು ಬಾಣಲೆ ತೊಗೊಂಡು ನಾನು ನನಗೆ ಎಷ್ಟು ಹಿಟ್ಟು ಬೇಕು, ನಾವು ಎಷ್ಟು ಜನಕ್ಕೆ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡಾಗಿ ನಾವು ನಾನು ಇಲ್ಲಿಂದ ಎರಡು ಬಟ್ಟಲಷ್ಟು ಎರಡು ಬಟ್ಲಷ್ಟು ನಾನು ಹಿಟ್ಟನ್ನ ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ನಾರ್ಮಲ್ ನೀವು ರೊಟ್ಟಿಗೆಲ್ಲ ಯೂಸ್ ಮಾಡ್ತೀರಲ್ಲ, ಅದೇ ಅಕ್ಕಿ ಹಿಟ್ಟನ್ನೇ ತೊಗೊಳ್ಳಿ. ಆ ಅಕ್ಕಿ ಹಿಟ್ಟನ್ನೇ ತೊಗೊಂಡ್ಬಿಟ್ಟು ಚೆನ್ನಾಗಿ ಅದನ್ನು ಸ್ವಲ್ಪ ಹುರ್ಕೊಳ್ಳಿ. ಏನು ಎಣ್ಣೆ ಏನೂ ಹಾಕೋಬೇಡಿ, ಚೆನ್ನಾಗಿ ಅದನ್ನು ನೀಟಾಗಿ ಹುರ್ಕೊಳ್ಳಿ. ಹುರ್ಕೊಂಡ ನಂತರ ನಾನಿಲ್ಲಿ ಮತ್ತು ಎಣ್ಣೆಗೆ ಇಟ್ಟಿದ್ನಲ್ಲ ಇಲ್ಲಿ, ತೋ ಸಾರಿ ಬಾಣಲೆ ಇಟ್ಟು ನೀರು ಇಟ್ಟಿದ್ನಲ್ಲ ಮುದ್ದೆಗೆ ಅಂತ, ಆ ಇದಕ್ಕೇ ಒಂದು ಸ್ಪೂ ಒಂದು ಸ್ಪೂನಷ್ಟು, ಒಂದು ದೊಡ್ಡ ಚಮಚದಷ್ಟು ಹಿಟ್ಟನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಅದಕ್ಕೆ ಸ್ವಲ್ಪ ಗಂಟು ಬರಬಾರ್ದು ಅಂತ ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಆಯಿತಾ? ಅದು ಕಾಯುವಷ್ಟರಲ್ಲಿ ನಾನಿಲ್ಲಿ ಈಗ ಪುಡಿ ಮಾಡಿ ಇದು ಎಳ್ಳು ಮತ್ತು ಕಡಲೆನ ಇಟ್ಟಿದ್ನಲ್ಲ, ಅದು ತಣ್ಣಗಾಗಿದೆ. ಈಗ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಅದು ತರಿ ತರಿಯಾಗಿ ಪುಡಿ ಮಾಡ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಪೌಡರ್ ಪೌಡರ್ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಹಾಕ್ಕೊಂಡು ಒಂದೇ ಒಂದು ಟರ್ನ್ ಮಾಡಿದ್ರೆ ಸಾಕು, ಜಾಸ್ತಿ ಬೇಡ ನನಗೆ. ನೋಡಿ, ಇಷ್ಟು ಮಾಡ್ಕೊಳ್ತೀನಿ ಸಾಕು ನನಗೆ. ಆಗಿದೆ, ಪುಡಿ ರೆಡಿ ಆಯಿತು. ಇದನ್ನು ಹುರಿ ಹಿಟ್ಟು ಅಂತಲೇ ಕರಿತೀವಿ ನಾವು. ಅದಾದ ನಂತರ ನನಗೆ ಇಲ್ಲಿ ಮುದ್ದೆಗೆ ರೆಡಿ ಆಯಿತು. ನನಗೆ ನೋಡಿ ಗಂಜಿ ಚೆನ್ನಾಗಿ ಕಾದಿದೆ. ಈಗ ನಾನು ಹುರಿದು ಎತ್ತಿಟ್ಟಿದ್ನಲ್ಲ ಆ ಹಿಟ್ಟನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಉ ಅದು ಹುರಿಯೋದು ಅಂದರೆ ತುಂಬ ಕೆಂಪುಗೆಲ್ಲ ಮಾಡಬೇಡಿ ಹಿಟ್ಟನ್ನು, ಸ್ವಲ್ಪ ಅದು ಬಿಸಿ ಆದರೆ ಸಾಕು. ಕೈ ಮುಟ್ಟಿದಾಗ ಸ್ವಲ್ಪ ಬಿಸಿ ಆದರೆ ಸಾಕು, ಅಷ್ಟು ಹಿಟ್ಟನ್ನು ಹುರ್ಕೊಳ್ಳಿ ನೀವು. ಅದಾದ ನಂತರ ಇಲ್ಲಿ ಹಿಟ್ಟು ಮಳ್ತಾ ಇದೆಯಲ್ಲ, ಆ ಹಿಟ್ಟಿಗೆ ನಾನು ಆ ನೀರಿಗೆ ಹಿಟ್ಟನ್ನು ಹಾಕ್ಕೊಂಡು ಈ ಥರ ಕುದಿಯೋದಕ್ಕೆ ಬಿಡ್ತೀನಿ. ಅದು ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಕುದಿಸ್ಕೊಳ್ಳೋದು ಚೆನ್ನಾಗಿ. ಈಗ ಮುದ್ದೆ ಯಾವ ಥರ ಮಾಡ್ಕೊತೀವಿ ಅದೇ ಥರ ಮಾಡ್ಕೊಳ್ಳಿ. ಅದಾದ ನಂತರ ನಾನಿಲ್ಲಿ ಕಾಯಿ ರಸ ಮಾಡ್ಕೊಳ್ತೀನಿ. ಅಂದರೆ ಸಿಹಿ ಕಾಯಿ ರಸ ಮಾಡ್ಕೊಳ್ತೀವಿ. ಇದಕ್ಕೆ ಕಾಯಿ ರಸಕ್ಕೆ ನಾನು ಒಂದು ಹೋಳು ಕಾಯಿ ತೊಗೊಂಡಿದ್ದೀನಿ. ಅದಾದಮೇಲೆ ಏಲಕ್ಕಿ ತೊಗೊಂಡಿದ್ದೀನಿ, ಒಂದು ಟೀ ಸ್ಪೂನಷ್ಟು ಏಲಕ್ಕಿ ಹಾಕ್ತಾಯಿದ್ದೀನಿ ಇದಕ್ಕೆ. ಇದಕ್ಕೂ ಅಷ್ಟೇ ಒಂದು ಒಂದು ಬಟ್ಲಷ್ಟು, ನಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟನ್ನು, ಅದಕ್ಕೆ ಮೈಲ್ಡಾಗಿರಬೇಕು, ತುಂಬ ಸ್ವೀಟಾಗಿರಬಾರ್ದು. ಹಾಗಾಗಿ ಒಂದು ಕಪ್ಪಷ್ಟು ನಾನು ಬೆಲ್ಲ ಹಾಕ್ಕೊಂಡು ರುಬ್ಕೊಂಡು ಹಾಕ್ಕೊಂಡಿದ್ದೀನಿ. ನನಗೆ ಕಾಯಿ ರಸ ರೆಡಿ ಆಯಿತು. ನೋಡಿ, ಇಲ್ಲಿ ಹಿಟ್ಟು ಸಹ ನನಗೆ ಬೆಂದು ರೆಡಿಯಾಗಿದೆ. ಈ ಥರ ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳಿ, ಹವೆದಲ್ಲಿ ಚೆನ್ನಾಗಿ ಬೆಂದಿರುತ್ತೆ. ಅದ ನಂತರ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ನಾನು ಮಿಕ್ಸ್ ಮಾಡಿಕೊಂಡು ಮುದ್ದೆ ಹೇಗೆ ನಾವು ಕು ಇದು ಮಾಡಿಸ್ಕೊತೀವಿ, ಕೂಡಿಸ್ಕೊಳ್ತೀವಿ, ಅದೇ ಥರ ನಾವು ಇಲ್ಲೂ ನೀಟಾಗಿ ಗಂಟು ಬರದೇ ಇರೋ ಥರ ಕೂಡಿಸ್ಕೋಬೇಕು. ನೋಡಿ, ಮುದ್ದೆ ಹದ ನನಗೆ ಈ ಥರ ನೀಟಾಗಿ ಬರಬೇಕು, ಕೈಗೆ ಅಂಟಬಾರ್ದು, ನೀಟಾಗಿ ಬರಬೇಕು, ಸ್ಮೂತಾಗಿರ್ಬೇಕು. ಹಿಟ್ಟು ಹಿಟ್ಟು ಚೆನ್ನಾಗಿ ಬರುತ್ತೆ. ಈ ಥರ ಹುರಿದ್ಬಿಟ್ಟು ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಎಂಥ ಬರಲ್ಲ ನನಗೇನಾದ್ರು ಈ ಥರ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ಮಾಡ್ಕೋಬೋದು. ಟ್ರೈ ಮಾಡಿ ಒಂದು ಸರಿ. ಒಂದು ಐದು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಓಪನ್ ಮಾಡಿದ್ರೆ ನೋಡಿ ನನಗೆ ಕೈಗೆ ಅಂಟುತ್ತಿಲ್ಲ, ಹಿಟ್ಟು ಸಹ ನೀಟಾಗಿ ರೆಡಿಯಾಗಿದೆ. ಇವಾಗ ಇದರಲ್ಲೇ ಚೆನ್ನಾಗಿ ನಾನು ನಾದ್ಕೊಳ್ತಾ ಇದ್ದೀನಿ. ಅದಾದ ನಂತರ ಅದರಲ್ಲಿ ಬರಲ್ಲ ಅಂದರೆ ನೀವು ನೀಟಾಗಿ ಟೈಲ್ಸ್ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಶೆಲ್ಫಲ್ಲಿ ಅಲ್ಲಿ ಚೆನ್ನಾಗಿ ಹಾಕ್ಕೊಂಡು ನಾದ್ಬೋದು. ನಾನು ಇದರಲ್ಲೇ ಚೆನ್ನಾಗಿ ಬಾಣಲಲ್ಲೇ ನಾದ್ಕೊಂಡಿದ್ದೀನಿ. ಅದಾದ ನಂತರ ನಾನಿಲ್ಲಿ ರೊಟ್ಟಿನ ಮಣೆ ತೊಗೊಂಡು ಅದರಲ್ಲೂ ಸಹ ನಾನು ರೌಂಡಕ್ಕೆ ಮಾಡಿಕೊಂಡು ಸಿಲಿಂಡರ್ ಶೇಪ್ ಮಾಡಿಟ್ಕೊಂಡಿದ್ದೀನಿ. ನಾನಿಲ್ಲಿ ಆಯಿಲ್ನ ಅಪ್ಲೈ ಮಾಡ್ಕೊಳ್ತೀನಿ ಒಂದು ಪ್ಲೇಟ್ಗೆ ಮತ್ತು ಚಕ್ಲಿ ಉರುಳಿಗೆಲ್ಲ ಸ್ವಲ್ಪ ಅಲ್ಪ ಒನ್ ಟೈಮ್ ಮಾಡಿದ್ರೆ ಸಾಕು. ಇದು ಆಗಲೆಲ್ಲ ಏನು ಮಾಡೋದು ಬೇಡ, ಆಗಲೆಲ್ಲ ಹಿಟ್ಟು ಹಾಕುವಾಗ ಮಾಡೋದು ಬೇಡ. ನೋಡಿ, ಈ ಥರ ಸಿಲಿಂಡರ್ ಶೇಪ್ ಮಾಡಿಕೊಂಡು ನಾನೀಗ ಹಿಟ್ಟನ್ನು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಹಾಕ್ಕೊಂಡು ಅದು ತುಂಬ ಕ್ಲೋಸ್ ಮಾಡಿಕೊಂಡು ಒಂದು ಸತಿ ಆಯಿಲ್ ಹಚ್ಚಿ ಜಾ ಅಗ್ಲ ಪದೇ ಪದೇ ಆಯಿಲ್ ಹಾಕಬೇಡಿ ನೀವು ಆಗಲೆಲ್ಲ ಏನು, ಒಂದು ಸತಿ ಹಾಕಿದ್ರೆ ಸಾಕು. ಈ ಥರ ಮಾಡಿಕೊಂಡು ನೀಟಾಗಿ ಶಾವಿಗೆನ ಪ್ರೆಸ್ ಮಾಡ್ತಾ ಹೋಗಿ. ನಿಮಗೆ ಉದ್ದಕ್ಕೆ ಬೇಕು ಅಂದರೂ ಉದ್ದಕ್ಕೆ ಬೇಕಾದ್ರೂ ಹಾಕ್ಕೋಬೋದು. ನಾನಿಲ್ಲಿ ರೌಂಡಲ್ಲಿ ಶಾವಿಗೆನ ಒತ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ಅಷ್ಟೇ ಚೆನ್ನಾಗಿರತ್ತೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ ನನಗೆ. ಒಂದು ಚೂರು ಬಿಡಿ ಬಿಡಿನೂ ಆಗಲ್ಲ, ಏನಿಲ್ಲ. ಬಿಸಿದ್ರಲ್ಲೇ ಯಾವ ಥರ ಬೇಕಾದ್ರೂ ಆ ಥರ ಟರ್ನ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರತ್ತೆ. ತಣ್ಣಗಾದ್ರೂ ಚೆನ್ನಾಗಿರುತ್ತೆ, ಬಿಸಿ ಅದೇನು ಬಿಟ್ಕೊಳ್ಳಲ್ಲ ಮತ್ತೆ. ಈ ಥರ ರೌಂಡಾಗಿರುತ್ತಲ್ಲ, ತುಂಬ ಚೆನ್ನಾಗಿರತ್ತೆ. ಈ ಥರ ನಾನು ಮತ್ತೆ ಮತ್ತೆ ಮಾಡ್ಕೊಳ್ತಾ ಇರ್ತೀನಿ. ನಾನು ಮಾಡಿಕೊಂಡ್ರೆ ಹಿಟ್ಟಲ್ಲಿ ಮಿನಿಮಮ್ ಒಂದು ನಾಲ್ಕರಿಂದ ಐದು ಜನ ತಿನ್ಬೋದು, ಅಷ್ಟು ಹಿಟ್ಟು ಮಾಡ್ಕೊಂಡಿದ್ದೀನಿ. ಚೆನ್ನಾಗಿರತ್ತೆ ಇದು. ಬಿಸಿದ್ರಲ್ಲೇ ಹಾಕ್ಕೊಂಡು ಹುರಿಟ್ಟೆಲ್ಲ ಹಾಕ್ಕೊಂಡು ತಿನ್ನೋದು ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಎಷ್ಟು ನೀಟಾಗಿ ಬರ್ತಿದೆ, ಒಂದು ಚೂರು ಕಟ್ಟಾಗ್ತಿಲ್ಲ, ಎಲ್ಲೂ ಇದಾಗ್ತಿಲ್ಲ, ಅಷ್ಟು ನೀಟಾಗಿ ಬರ್ತಾಯಿದೆ. ಈ ಥರ ಸ್ಟ್ರೈಟಾಗಾರ ಮಾಡ್ಕೊಳ್ಳಿ ನೀವು, ರೌಂಡಾಗಾರ ಮಾಡ್ಕೊಳ್ಳಿ, ಯಾವ ಥರ ಶೇಪಲ್ಲಾದರೂ ಮಾಡ್ಕೋಬೋದು. ನಾನು ರೌಂಡಲ್ಲಷ್ಟು ಮತ್ತು ಸ್ಟ್ರೈಟಲ್ಲಷ್ಟು ಇಷ್ಟನ್ನು ಮಾಡಿಕೊಂಡೆ. ನೋಡಿ ಯಾವ ಥರ ಎತ್ತಿದ್ರೂ ಅದು ಬ್ರೇಕ್ ಆಗಲ್ಲ ಮಧ್ಯದಲ್ಲಿ, ಅಷ್ಟು ನೀಟಾಗಿ ಬರುತ್ತೆ.
ಇಲ್ಲಿ ಆಲ್ಮೋಸ್ಟ್ ಶಾವಿಗೆದು ಒತ್ತಿದ್ದಾಯಿತು, ನನಗೆಲ್ಲ ಮುಗ್ದೋಯ್ತು. ಬಿಸಿದ್ರಲ್ಲೇ ಸೊ ಸ್ವಲ್ಪ ಬೇಗ ಒತ್ಕೊಂಬಿಡಿ. ತಣ್ಣಗಾದರೆ ಟೈಟ್ ಆಗುತ್ತಲ್ವ, ಒತ್ತೋದಕ್ಕೆ ಆಗೋದಿಲ್ಲ. ಹಾಗಾಗಿ ಬಿಸಿ ಬಿಸಿದ್ರಲ್ಲೇ ಸ್ವಲ್ಪ ಬೇಗ ಬೇಗ ಮಾಡ್ಕೊಂಬಿಟ್ಟು ಒತ್ಕೊಂಡು ಎತ್ತಿಟ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನೋಡಿ, ನಾನಿದು ಒಂದು ತೊಗೊಂಡೆ, ಫುಲ್ಲು ಒಂದು ಸತಿ ಹಾಕ್ಕೊಂಡಿದ್ದೀನಿ, ಹಾಗಾಗಿ ಫುಲ್ಲು ರೌಂಡಲ್ಲಿ ಬಂದಿದೆ ನನಗೆ. ನೋಡಿ, ಇಷ್ಟು ನೀಟಾಗಿ ಬಂದಿದೆ. ರೆಡಿ ಆಯಿತು ನನಗೆ ಕಾಯಿ ರಸ ಮತ್ತು ಪುಡಿನೂ ಸ್ವೀಟ್ ಪುಡಿ ಒತ್ತು ಶಾವಿಗೆನೂ ಸಹ ರೆಡಿ ಆಯಿತು. ಈ ಥರ ಕಾಯಿ ರಸ ಹಾಕ್ಕೊಂಡು ಪುಡಿ ಹಾಕ್ಕೊಂಡು ಆಹಾ ತಿಂತಾಯಿದ್ರೆ ಸೂಪರಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಬಾಯ್.